ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಏಪ್ರಿಲ್ ತಿಂಗಳಿನಲ್ಲಿ ಬರುವಂತಹ ತುಲಾರಾಶಿಯ ಒಂದು ಶುಭ ಫಲದ ಬಗ್ಗೆ ನಿಮಗೆ ತಿಳಿಸಿಕೊಡ್ತೇನೆ. ಮೊದಲಿಗೆ ಸಮಾಜದಲ್ಲಿ ಎಲ್ಲ ಕಾರ್ಯಗಳನ್ನು ಪ್ರೀತಿ ವಿಶ್ವಾಸದಿಂದ ಮಾಡಿ ಮುಗಿಸುವಂತಹ ಈ ತುಲಾರಾಶಿಯವರು ಈ ತಿಂಗಳು ಅತಿ ಹೆಚ್ಚಾಗಿ ಬರುವಂತಹ ಒಂದು ಶುಭ ವೇಳೆಯಾದ ಸಮಯಗಳನ್ನು ಕಾಣುತ್ತಾರೆ. ರಾಶಿಗೆ ರಾಶಿಯಲ್ಲಿ ರಾಶಿ ಅಧಿಪತಿಯು ಉಚ್ಚ ಸ್ಥಾನದಲ್ಲಿ ನಿಂತು ಬಲವಾಗಿ ರಾಜನಾಗಿರುವಂಥ ಈ ರಾಶಿಗೆ ಸಾಲದ ತೊಂದರೆಗಳು, ಆರೋಗ್ಯ ಹಾಗೂ ಇನ್ನಿತರ ಕಷ್ಟಕರ ಸಮಯಗಳನ್ನು ದೂರ ಮಾಡಿ ಒಂದು ಒಳ್ಳೆಯ ಜೀವನ ಕೊಡುವಂತಹ ಗುಡ್ ಟೈಮ್ ಆಗಿ ಮಾಡಿದ್ದಾನೆ. ರಾಶಿಗೆ 8ನೇ ಸ್ಥಾನದಲ್ಲಿ ಗುರುವಿನ ಸಂಚಾರ ಇದ್ದರೂ ಗುರು ಶಾಂತಿಯನ್ನು ಮಾಡಿಸಿ ಗುರುವಿನ ದೃಷ್ಟಿಯಿಂದ ಅನೇಕ ರೀತಿಯಾದಂತಹ ಒಂದು ಲಾಭವನ್ನು ಪಡೆಯಲಿದ್ದಾರೆ. ರಾಶಿಗೆ 9ನೇ ಸ್ಥಾನದಲ್ಲಿ ಕುಜ ಇರುವ ಕಾರಣ ತನ್ನ ಎಲ್ಲ ಕೆಲಸ ಕಾರ್ಯಗಳನ್ನು ವೇಗವಾಗಿ ಈ ರಾಶಿಗೆ ಮಾಡಿಕೊಡುತ್ತಾನೆ. ರಾಶಿಗೆ 10ನೇ ಸ್ಥಾನದಲ್ಲಿ ಚಂದ್ರನ ಸಂಚಾರ ಇರುವ ಕಾರಣ ಉದ್ಯೋಗದಲ್ಲಿ ಅತಿ ಹೆಚ್ಚು ಲಾಭವನ್ನು ಪಡೆಯಲಿದ್ದಾರೆ ಹಾಗೂ ಕಚೇರಿಗಳಲ್ಲಿ ಕೆಲಸ ಮಾಡುವವರಿಗೆ ಅತಿ ಹೆಚ್ಚು ಲಾಭ ಸಿಗಲಿದೆ. ನೀರಿನ ಒಂದು ನೆಲೆ ಇರುವಂತಹ ದೇವಾಲಯಕ್ಕೆ ಈ ತಿಂಗಳು ಇವರು ಭೇಟಿ ಕೊಡುತ್ತಾರೆ. ಅದೃಷ್ಟವಾದಂತಹ ವಾರ ಶುಕ್ರವಾರ, ಅದೃಷ್ಟವಾದಂಥ ಸಂಖ್ಯೆ 6, ಅದೃಷ್ಟವಾದಂತಹ ಬಣ್ಣ ಬಿಳಿ ಹಾಗೂ ನೀಲಿ. ಪರಿಹಾರ: ಲಕ್ಷ್ಮೀ ದೇವಿಗೆ ಕುಂಕುಮ ಆರಾಧನೆ ಶುಕ್ರವಾರ ಮಾಡುವುದರ ಮೂಲಕ ಹೆಣ್ಣು ಮಕ್ಕಳು ತುಲಾರಾಶಿಯಲ್ಲಿ ಹೆಚ್ಚು ಲಾಭವನ್ನು ಪಡೆಯಲಿದ್ದಾರೆ. ಆದ್ದರಿಂದ ಈ ಲಕ್ಷ್ಮೀ ಆರಾಧನೆ ಮಾಡುವುದರ ಮೂಲಕ ಗಂಡು ಹಾಗೂ ಹೆಣ್ಣು ಮಕ್ಕಳು ಅತಿ ಹೆಚ್ಚಾದ ಲಾಭವನ್ನು ಈ ತಿಂಗಳು ಪಡೆಯಲಿದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ನಿಮಗೆ ವೃಶ್ಚಿಕ ರಾಶಿಯ ಬಗ್ಗೆ ತಿಳಿಸಿಕೊಡುತ್ತೇನೆ. ನಮಸ್ತೆ.
If you like the video, please like, share and subscribe the channel. Thank you.